ಶಿವರಾಜ್ ಕುಮಾರ್ ಸಿನಿಮಾದ ನಾಯಕಿ ಈಗ ಅಪಘಾತದಿಂದ ಈಗ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಯಾರೀ ನಾಯಕಿ, ಏನಾಯಿತು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಶಿವರಾಜ್ ಕುಮಾರ್ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿ ಹೆಸರು ಮಾಡಿದಂಥ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಮನೀಷಾ ಉನ್ನಿಯವರು ಮಧ್ಯರಾತ್ರಿ ಒಂದು 12:30ರ ಸುಮಾರಿನಲ್ಲಿ ಕೇರಳದ ಘಾಟ್ನಲ್ಲಿ ಹೋಗಬೇಕಾದ್ರೆ ಮೈಪಾಲ್ ಎಂಬ ಊರಿನಲ್ಲಿ ಬಳಿ ಘಾಟ್ ಸೆಕ್ಷನಲ್ಲಿ ಕಾರು ತಿರುವಿನಲ್ಲಿ ಪಲ್ಟಿಯಾಗಿದೆ. ಪಲ್ಟಿ ಹೊಡೆದಂಥ ಪರಿಣಾಮವಾಗಿ ಘಾಟಿಂದ ಕೆಳಗೆ ಬಿದ್ದಂಥ ಪರಿಣಾಮವಾಗಿ ಇನ್ನು ಮನೀಷಾ ಉನ್ನಿಯವರು ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ. ಕೇವಲ 24ನೇ ವಯಸ್ಸಿನಲ್ಲೇ ಕೊನೆ ಸೆಳೆದಿದ್ದಾರೆ. ಇನ್ನು ಶಿವರಾಜ್ ಕುಮಾರ್ ಅವರ ಜೊತೆಯೂ ಕೂಡ 2-3 ಸಿನಿಮಾಗಳು ಮಾಡಿದ್ದಾರೆ. ಅದರ ಸಿಂಹದ ಮರಿನೂ ಕೂಡ ಪ್ರಮುಖವಾದದ್ದು. ಇನ್ನು ರಾಘವೇಂದ್ರ ರಾಜ್ಕುಮಾರ್ ಜೊತೆ ಕೂಡ ಚಿರಂಜೀವಿ ಸುಧಾಕರ ಎಂಬ ಸಿನಿಮಾವನ್ನು ಕೂಡ ಮಾಡಿದರು ನಾಯಕಿಯಾಗಿ. ಪಾರ್ವತಮ್ಮ ಕ್ರಿಯೇಷನ್ಸ್ನಲ್ಲಿ ಇವರು ನಾಯಕಿಯಾಗಿ ಲಾಂಚ್ ಆದಂಥ ಇವರು ಇನ್ನು ತಮಿಳು ಮತ್ತು ತೆಲುಗುನಲ್ಲಿ ಸಾಕಷ್ಟು ಮಲಯಾಳಂನ ಮೋಹನ್ ಲಾಲ್ ಅವರ ಜೊತೆ ಕೂಡ ನಾಯಕಿಯಾಗಿ ಗುರುಸ್ಕೊಂಡಂಥ ಇವರು ಸೌಂದರ್ಯ ಅವರ ಆಪ್ತ ಸ್ನೇಹಿತೆಯೂ ಕೂಡ ಆಗಿದ್ದರು. ಮನೀಷಾ ಉನ್ನಿಯವರು 24ನೇ ವಯಸ್ಸಿನಲ್ಲಿ ಕೊನೆ ಸೆಳೆದಿದ್ದಾರೆ. ಸದ್ಯ ಈ ದುರಂತ ಅಂತ್ಯ ಕಂಡು ಇಂದಿಗೆ ಬರೋಬ್ಬರಿ 40.